ನಟ ದರ್ಶನ್ಗೆ ಮತ್ತೆ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು, ಮತ್ತೆ ನಟ ದರ್ಶನ್ ಜೈಲ್ಗೆ ಹೋಗಬೇಕಾಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ವಿಧಾನ ಪರಿಷತ್ ಸದಸ್ಯರಾದಂಥ n. Ravikumar ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ನಟ ದರ್ಶನ್ ಮತ್ತೆ ಜೈಲ್ಗೆ ಹೋಗಿದ್ದಾರೆ. ಒಂದು ರೀತಿ ಅವರು ಮಾಡಿದಂಥ ಬ್ರೂಟಲ್ ಮರ್ಡರ್ ಈ ರೀತಿಯಾದಂಥ ಭಾಳಷ್ಟು ಚರ್ಚೆ ಆಗಿತ್ತು.
ಈಗ ಹೈಕೋರ್ಟ್ನಲ್ಲಿ ಅವರಿಗೆ ಜಾಮೀನು ಸಿಕ್ಕಿತ್ತು. ಈ ವಿಷಯ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ಆಗಿಬಿಟ್ಟು ಜಾಮೀನು ರದ್ದಾಗಿದೆ. ಹಾಗಾಗಿ ಇದೆಲ್ಲವೂ ಕೂಡ ಕಾನೂನಿನ ಪರಿಧಿಯಲ್ಲಿನೇ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು, ನಿರ್ಣಯ ಆಗಬೇಕಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಮಾಡಿದೆ. ಹಾಗಾಗಿ ಕಾನೂನಿಗೆ ನಾವೆಲ್ಲರೂ ಕೂಡ ಗೌರವವನ್ನು ಕೊಡಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದನ್ನು ಯಾರೂ ವಿರೋಧ ಮಾಡೋಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಅದನ್ನು ಗೌರವಿಸ್ತೇವೆ.
ಸರ್, ಪೊಲೀಸ್ ಕಮಿಷನರು ಮೇಲ್ಮನವಿ ಹೋಗಿದ್ರು, ಅಂದರೆ ಜಾಮೀನು ಕೊಟ್ಟಿರೋದು ಸರಿಯಲ್ಲ ಅನ್ನೋಂಥದ್ದು. ಸೊ ಹೀಗಾಗಿ ಸುಪ್ರೀಂ ಕೋರ್ಟ್ ಅದನ್ನು ಆಲಿಸಿ ಸಂಪೂರ್ಣವಾಗಿ ವಿಡಿಯೋ ಸೇರಿದಂತೆ ಎಲ್ಲ
ಹಾಗಾಗಿ ಈಗ ಪೊಲೀಸ್ ಇಲಾಖೆ ಮತ್ತು ಅಲ್ಲಿನ ಕಮಿಷ್ನರ್ ಕೋರ್ಟ್ಗೆ ಹೋಗಿರ್ತಕ್ಕಂಥ ವಿಷಯ, ಈ ಎಲ್ಲ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಹಾಗಾಗಿ ಜಡ್ಜ್ಮೆಂಟ್ಗೆ ನಾವು ಗೌರವವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಗೌರವ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದನ್ನು ನಾನು ಗೌರವಿಸ್ತೇನೆ.
ಮತ್ತೆ ಒಂದಷ್ಟು ಚರ್ಚೆ ಆಗಿತ್ತು. ರಮ್ಯಾ ಅವರು ಕೂಡ ಟ್ವೀಟ್ ಮಾಡಿದ್ರು, ಅದಕ್ಕೆ ಫ್ಯಾನ್ಸ್ಗಳು ಕೂಡ ತಿರುಗಿ ಬಿದ್ದಿದ್ರು. ಈ ರೀತಿ ಫ್ಯಾನ್ಸ್ ವಾರ್ಗಳು ನಡೀತಾ ಇತ್ತು. ಸೊ ಹೀಗಾಗಿ ಮತ್ತಷ್ಟು ವಾರ ಆಗುವಂಥ ಸಾಧ್ಯತೆಗಳಿದೆ.
ನೋಡೋಣ ಇದ್ರ ಬಗ್ಗೆ ಏನಾಗತ್ತೆ ಅಂಥೇಳಿ. ಈಗ ಉದಾಹರಣೆಗೆ ಈಗ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತಾರ, ಮತ್ತು ಜಾಮೀನು ಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾರ ಏನು ಅನ್ನುವಂಥದ್ದನ್ನು ಕಾನೂನು ಪ್ರಕ್ರಿಯೆಯಲ್ಲಿ ಅವ್ರೇನು ಮಾಡ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡಬೇಕು.
Thank you. ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂಥ n. Ravikumar ಮತ್ತು ಕ್ಯಾಂಪರ್ಸನ್ನ ಶಿವ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು. ನಟ ದರ್ಶನ್ಗೆ ಮತ್ತೆ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು, ಮತ್ತೆ ನಟ ದರ್ಶನ್ ಜೈಲ್ಗೆ ಹೋಗಬೇಕಾಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ವಿಧಾನ ಪರಿಷತ್ ಸದಸ್ಯರಾದಂಥ n. Ravikumar ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ನಟ ದರ್ಶನ್ ಮತ್ತೆ ಜೈಲ್ಗೆ ಹೋಗಿದ್ದಾರೆ. ಒಂದು ರೀತಿ ಅವರು ಮಾಡಿದಂಥ ಬ್ರೂಟಲ್ ಮರ್ಡರ್ ಈ ರೀತಿಯಾದಂಥ ಭಾಳಷ್ಟು ಚರ್ಚೆ ಆಗಿತ್ತು.
ಈಗ ಹೈಕೋರ್ಟ್ನಲ್ಲಿ ಅವರಿಗೆ ಜಾಮೀನು ಸಿಕ್ಕಿತ್ತು. ಈ ವಿಷಯ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ಆಗಿಬಿಟ್ಟು ಜಾಮೀನು ರದ್ದಾಗಿದೆ. ಹಾಗಾಗಿ ಇದೆಲ್ಲವೂ ಕೂಡ ಕಾನೂನಿನ ಪರಿಧಿಯಲ್ಲಿನೇ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು, ನಿರ್ಣಯ ಆಗಬೇಕಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಮಾಡಿದೆ. ಹಾಗಾಗಿ ಕಾನೂನಿಗೆ ನಾವೆಲ್ಲರೂ ಕೂಡ ಗೌರವವನ್ನು ಕೊಡಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದನ್ನು ಯಾರೂ ವಿರೋಧ ಮಾಡೋಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಅದನ್ನು ಗೌರವಿಸ್ತೇವೆ.
ಪೊಲೀಸ್ ಕಮಿಷನರು ಮೇಲ್ಮನವಿ ಹೋಗಿದ್ರು, ಅಂದರೆ ಜಾಮೀನು ಕೊಟ್ಟಿರೋದು ಸರಿಯಲ್ಲ ಅನ್ನೋಂಥದ್ದು. ಸೊ ಹೀಗಾಗಿ ಸುಪ್ರೀಂ ಕೋರ್ಟ್ ಅದನ್ನು ಆಲಿಸಿ ಸಂಪೂರ್ಣವಾಗಿ ವಿಡಿಯೋ ಸೇರಿದಂತೆ ಎಲ್ಲ.
ಹಾಗಾಗಿ ಈಗ ಪೊಲೀಸ್ ಇಲಾಖೆ ಮತ್ತು ಅಲ್ಲಿನ ಕಮಿಷನರ್ ಕೋರ್ಟ್ಗೆ ಹೋಗಿರ್ತಕ್ಕಂಥ ವಿಷಯ, ಈ ಎಲ್ಲ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಹಾಗಾಗಿ ಜಡ್ಜ್ಮೆಂಟ್ಗೆ ನಾವು ಗೌರವವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಗೌರವ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದನ್ನು ನಾನು ಗೌರವಿಸ್ತೇನೆ.
ಮತ್ತೆ ಒಂದಷ್ಟು ಚರ್ಚೆ ಆಗಿತ್ತು, ರಮ್ಯಾ ಅವರು ಕೂಡ ಟ್ವೀಟ್ ಮಾಡಿದ್ರು, ಅದಕ್ಕೆ ಫ್ಯಾನ್ಸ್ಗಳು ಕೂಡ ತಿರುಗಿ ಬಿದ್ದಿದ್ರು. ಈ ರೀತಿ ಫ್ಯಾನ್ಸ್ ವಾರ್ಗಳು ನಡೀತಾ ಇತ್ತು. ಸೊ ಹೀಗಾಗಿ ಮತ್ತಷ್ಟು ವಾರ ಆಗುವಂಥ ಸಾಧ್ಯತೆಗಳಿದೆ.
ನೋಡೋಣ ಇದ್ರ ಬಗ್ಗೆ ಏನಾಗತ್ತೆ ಅಂಥೇಳಿ. ಈಗ ಉದಾಹರಣೆಗೆ ಈಗ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತಾರ, ಮತ್ತು ಜಾಮೀನು ಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾರ ಏನು ಅನ್ನುವಂಥದ್ದನ್ನು ಕಾನೂನು ಪ್ರಕ್ರಿಯೆಯಲ್ಲಿ ಅವ್ರೇನು ಮಾಡ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡಬೇಕು.
ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂಥ n. Ravikumar ಮತ್ತು ಕ್ಯಾಂಪರ್ಸನ್ನ ಶಿವ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು. ನಟ ದರ್ಶನ್ಗೆ ಮತ್ತೆ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು, ಮತ್ತೆ ನಟ ದರ್ಶನ್ ಜೈಲ್ಗೆ ಹೋಗಬೇಕಾಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ವಿಧಾನ ಪರಿಷತ್ ಸದಸ್ಯರಾದಂಥ n. Ravikumar ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ನಟ ದರ್ಶನ್ ಮತ್ತೆ ಜೈಲ್ಗೆ ಹೋಗಿದ್ದಾರೆ. ಒಂದು ರೀತಿ ಅವರು ಮಾಡಿದಂಥ ಬ್ರೂಟಲ್ ಮರ್ಡರ್ ಈ ರೀತಿಯಾದಂಥ ಭಾಳಷ್ಟು ಚರ್ಚೆ ಆಗಿತ್ತು.
ಈಗ ಹೈಕೋರ್ಟ್ನಲ್ಲಿ ಅವರಿಗೆ ಜಾಮೀನು ಸಿಕ್ಕಿತ್ತು. ಈ ವಿಷಯ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ಆಗಿಬಿಟ್ಟು ಜಾಮೀನು ರದ್ದಾಗಿದೆ. ಹಾಗಾಗಿ ಇದೆಲ್ಲವೂ ಕೂಡ ಕಾನೂನಿನ ಪರಿಧಿಯಲ್ಲಿನೇ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು, ನಿರ್ಣಯ ಆಗಬೇಕಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಮಾಡಿದೆ. ಹಾಗಾಗಿ ಕಾನೂನಿಗೆ ನಾವೆಲ್ಲರೂ ಕೂಡ ಗೌರವವನ್ನು ಕೊಡಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದನ್ನು ಯಾರೂ ವಿರೋಧ ಮಾಡೋಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಅದನ್ನು ಗೌರವಿಸ್ತೇವೆ.
ಸರ್, ಪೊಲೀಸ್ ಕಮಿಷನರು ಮೇಲ್ಮನವಿ ಹೋಗಿದ್ರು, ಅಂದರೆ ಜಾಮೀನು ಕೊಟ್ಟಿರೋದು ಸರಿಯಲ್ಲ ಅನ್ನೋಂಥದ್ದು. ಸೊ ಹೀಗಾಗಿ ಸುಪ್ರೀಂ ಕೋರ್ಟ್ ಅದನ್ನು ಆಲಿಸಿ ಸಂಪೂರ್ಣವಾಗಿ ವಿಡಿಯೋ ಸೇರಿದಂತೆ ಎಲ್ಲ.
ಹಾಗಾಗಿ ಈಗ ಪೊಲೀಸ್ ಇಲಾಖೆ ಮತ್ತು ಅಲ್ಲಿನ ಕಮಿಷನರ್ ಕೋರ್ಟ್ಗೆ ಹೋಗಿರ್ತಕ್ಕಂಥ ವಿಷಯ, ಈ ಎಲ್ಲ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಹಾಗಾಗಿ ಜಡ್ಜ್ಮೆಂಟ್ಗೆ ನಾವು ಗೌರವವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಗೌರವ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದನ್ನು ನಾನು ಗೌರವಿಸ್ತೇನೆ.
ಮತ್ತೆ ಒಂದಷ್ಟು ಚರ್ಚೆ ಆಗಿತ್ತು, ರಮ್ಯಾ ಅವರು ಕೂಡ ಟ್ವೀಟ್ ಮಾಡಿದ್ರು, ಅದಕ್ಕೆ ಫ್ಯಾನ್ಸ್ಗಳು ಕೂಡ ತಿರುಗಿ ಬಿದ್ದಿದ್ರು. ಈ ರೀತಿ ಫ್ಯಾನ್ಸ್ ವಾರ್ಗಳು ನಡೀತಾ ಇತ್ತು. ಸೊ ಹೀಗಾಗಿ ಮತ್ತಷ್ಟು ವಾರ ಆಗುವಂಥ ಸಾಧ್ಯತೆಗಳಿದೆ.
ನೋಡೋಣ ಇದ್ರ ಬಗ್ಗೆ ಏನಾಗತ್ತೆ ಅಂಥೇಳಿ. ಈಗ ಉದಾಹರಣೆಗೆ ಈಗ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತಾರ, ಮತ್ತು ಜಾಮೀನು ಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾರ ಏನು ಅನ್ನುವಂಥದ್ದನ್ನು ಕಾನೂನು ಪ್ರಕ್ರಿಯೆಯಲ್ಲಿ ಅವರೇನು ಮಾಡ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡಬೇಕು.
ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂಥ n ravikumar ಮತ್ತು ಕ್ಯಾಂಪರ್ಸನ್ನ ಶಿವ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು. ನಟ ದರ್ಶನ್ಗೆ ಮತ್ತೆ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು, ಮತ್ತೆ ನಟ ದರ್ಶನ್ ಜೈಲ್ಗೆ ಹೋಗಬೇಕಾಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ವಿಧಾನ ಪರಿಷತ್ ಸದಸ್ಯರಾದಂಥ n ravikumar ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ನಟ ದರ್ಶನ್ ಮತ್ತೆ ಜೈಲ್ಗೆ ಹೋಗಿದ್ದಾರೆ. ಒಂದು ರೀತಿ ಅವರು ಮಾಡಿದಂಥ ಬ್ರೂಟಲ್ ಮರ್ಡರ್ ಈ ರೀತಿಯಾದಂಥ ಭಾಳಷ್ಟು ಚರ್ಚೆ ಆಗಿತ್ತು.
ಈಗ ಹೈಕೋರ್ಟ್ನಲ್ಲಿ ಅವರಿಗೆ ಜಾಮೀನು ಸಿಕ್ಕಿತ್ತು. ಈ ವಿಷಯ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ಆಗಿಬಿಟ್ಟು ಜಾಮೀನು ರದ್ದಾಗಿದೆ. ಹಾಗಾಗಿ ಇದೆಲ್ಲವೂ ಕೂಡ ಕಾನೂನಿನ ಪರಿಧಿಯಲ್ಲಿನೇ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು, ನಿರ್ಣಯ ಆಗಬೇಕಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಮಾಡಿದೆ. ಹಾಗಾಗಿ ಕಾನೂನಿಗೆ ನಾವೆಲ್ಲರೂ ಕೂಡ ಗೌರವವನ್ನು ಕೊಡಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದನ್ನು ಯಾರೂ ವಿರೋಧ ಮಾಡೋಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಅದನ್ನು ಗೌರವಿಸ್ತೇವೆ.
ಸರ್, ಪೊಲೀಸ್ ಕಮಿಷನರು ಮೇಲ್ಮನವಿ ಹೋಗಿದ್ರು, ಅಂದರೆ ಜಾಮೀನು ಕೊಟ್ಟಿರೋದು ಸರಿಯಲ್ಲ ಅನ್ನೋಂಥದ್ದು. ಸೊ ಹೀಗಾಗಿ ಸುಪ್ರೀಂ ಕೋರ್ಟ್ ಅದನ್ನು ಆಲಿಸಿ ಸಂಪೂರ್ಣವಾಗಿ ವಿಡಿಯೋ ಸೇರಿದಂತೆ ಎಲ್ಲ
ಹಾಗಾಗಿ ಈಗ ಪೊಲೀಸ್ ಇಲಾಖೆ ಮತ್ತು ಅಲ್ಲಿನ ಕಮಿಷನರ್ ಕೋರ್ಟ್ಗೆ ಹೋಗಿರ್ತಕ್ಕಂಥ ವಿಷಯ ಈ ಎಲ್ಲ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಹಾಗಾಗಿ ಜಡ್ಜ್ಮೆಂಟ್ಗೆ ನಾವು ಗೌರವವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಗೌರವ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದನ್ನು ನಾನು ಗೌರವಿಸ್ತೇನೆ.
ಮತ್ತೆ ಒಂದಷ್ಟು ಚರ್ಚೆ ಆಗಿತ್ತು. ರಮ್ಯಾ ಅವರು ಕೂಡ ಟ್ವೀಟ್ ಮಾಡಿದ್ರು, ಅದಕ್ಕೆ ಫ್ಯಾನ್ಸ್ಗಳು ಕೂಡ ತಿರುಗಿ ಬಿದ್ದಿದ್ರು. ಈ ರೀತಿ ಫ್ಯಾನ್ಸ್ ವಾರ್ಗಳು ನಡೀತಾ ಇತ್ತು. ಸೊ ಹೀಗಾಗಿ ಮತ್ತಷ್ಟು ವಾರ ಆಗುವಂಥ ಸಾಧ್ಯತೆಗಳಿದೆ.
ನೋಡೋಣ ಇದ್ರ ಬಗ್ಗೆ ಏನಾಗತ್ತೆ ಅಂಥೇಳಿ. ಈಗ ಉದಾಹರಣೆಗೆ ಈಗ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತಾರ, ಮತ್ತು ಜಾಮೀನು ಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾರ ಏನು ಅನ್ನುವಂಥದ್ದನ್ನು ಕಾನೂನು ಪ್ರಕ್ರಿಯೆಯಲ್ಲಿ ಅವರೇನು ಮಾಡ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡಬೇಕು.
ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂಥ n ravikumar ಮತ್ತು ಕ್ಯಾಂಪರ್ಸನ್ನ ಶಿವ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು.